Good morning. ಇವತ್ತಿನ ದಿವಸ ಸಮಿಟ್ ಡೇ, ಅಂದರೆ ಮೇಲೆ ಹೋಗ್ಬಿಟ್ಟು ಮೆಡೋಸ್ನ ನೋಡಿಕೊಂಡು ಬರೋ ಅಂಥ ಇದು ದಯಾರ ಬುಗ್ಯಾರ್ ಅಂತ ಏನಿದೆಯಲ್ಲ ಆ ಜಾಗಕ್ಕೆ ಹೋಗಿ ನೋಡ್ಕೊಂಡು ಬರೋದು. ವಿಶಾಲವಾದ ಹುಲ್ಗಾವಲುಗಳು, ಅದನ್ನು ನೋಡ್ಕೊಂಡು ಬರೋವಂಥ ದಿವಸ ಇವತ್ತು. ಸಮಿಟ್ ಡೇ ಅಂದರೆ ಯಾವುದೋ ತುತ್ತ ತುದಿನ ತಲುಪೋ ಹಾಗೆ ಇರುತ್ತೆ ಸಾಮಾನ್ಯವಾಗಿ. ಆದರೆ ಇಲ್ಲಿ ಇವತ್ತಿನ ದಿವಸ ದಯಾರ ಬುಗ್ಯಾರಲ್ಲಿ ಇದೇನು ದೊಡ್ಡ ಒಂದು ಮೆಡೋಸ್ ಇದೆಯಲ್ಲ ಅದನ್ನು ನೋಡ್ಕೊಂಡು ಬರೋದು, ಅಂದರೆ ಹುಲ್ಲುಗಾವಲು ಏನಿದೆಯಲ್ಲ ಅದನ್ನು. ಅದಕ್ಕೆ ನಾವು ಇಲ್ಲೆಲ್ಲ ನಮ್ಮ ಕ್ಯಾಂಪ್ ಇದೆಯಲ್ಲ ಇಲ್ಲಿಂದ ಮೇಲಕ್ಕೆ ಅಲ್ಲಿ ಸ್ವಲ್ಪ ಸ್ನೋ ಕಾಣಿಸ್ತಿದೆಯಲ್ಲ ಅಲ್ಲಿ ಅಲ್ಲಿಂದ ಹತ್ಕೊಂಡು ಹೋಗಿ ನೋಡ್ಕೊಂಡು ಬರೋವಂಥದ್ದು. ಒಂದು ಸುಮಾರು ಒಂದು ಮೂರುವರೆ ಕಿಲೋಮೀಟ್ರಷ್ಟು ಹತ್ತೋ ಕೆಲಸ ಇದೆ, ಹತ್ಬಿಟ್ಟು ನೋಡ್ಕೊಂಡು ಬರೋದು. ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿಯಾದ್ವಿ, ಯಾಕೆಂದರೆ ಏಳು ನಲ್ವತ್ತಕ್ಕೆ ಹೊರಡಬೇಕು, ಹತ್ತುವರೆಗೆ ಮತ್ತು ಇಲ್ಲೇ ವಾಪಸ್ ಬಂದು ಇಲ್ಲಿಂದ ಲಗೇಜ್ ತೊಗೊಂಡು ಹೋಗೋದು ಅಂತ ಇದೆ. ಚಳಿ ಸಾಕಷ್ಟಿದೆ, ರಾತ್ರಿ ಅಷ್ಟೊಂದು ನಿದ್ದೆ ಬರಲಿಲ್ಲ. ಸೊ ಕಾಣಿಸ್ತಿರ್ಬೋದು ಲೇಯರ್ ಆಗಿರೋದು. ಸೊ ಆದ್ರೂ ಕೈಯೆಲ್ಲ ಅಂತೂ ಫುಲ್ಲು ಇದಾಗಿ ಹೋಗಿದೆ. ಅದು ಲೋಟ ತಟ್ಟೆ ಇದೆಲ್ಲ ತೊಳ್ಕೊಬೇಕಾದ್ರೆ ಫುಲ್ಲು ಕೈ ಸೀಳೋಗ್ಬಿಡುತ್ತೆ. ಸೊ ಎಲ್ಲರೂ ರೆಡಿಯಾಗಿದ್ದಾರೆ, ಎಲ್ಲರೂ ಹೊರಡೋದಕ್ಕೆ ತಯಾರಾಗ್ತಿದ್ದಾರೆ. ಇವತ್ತಿನ ದಿವಸ ಏನಂದರೆ ಎಲ್ಲ ಸಾಮಾನು ಏನು ಹೊತ್ಕೊಂಡು ಹೋಗ್ಬೇಕಾಗಿಲ್ಲ, ನಾವು ಎಷ್ಟು ಬೇಕೋ ಅಷ್ಟು ಅಂದರೆ ನೀರು ಸ್ನ್ಯಾಕ್ಸು ತೊಗೊಂಡು ಮೇಲೆ ಹೋಗಿ ಸಬ್ಮಿಟ್ ಮಾಡಿಕೊಂಡು ವಾಪಸ್ ಬಂದು ಉಳ್ದಿದ್ದ ಸಾಮಾನೆಲ್ಲ ತೊಗೊಂಡು ಇನ್ನೊಂದು ಕ್ಯಾಂಪಿಗೆ ಹೋಗೋದು. ಆ ಕ್ಯಾಂಪಲ್ಲಿ ಉಳ್ಕೊಂಡು ನಾಳೆ ಬೆಳಗ್ಗೆ ಎದ್ದು ಮತ್ತು ರಾಯ್ತಲ್ಲಿಗೆ ಹೋಗೋದು ಇಷ್ಟು. ಸೊ welcome back. ಇವತ್ತಿನ ದಿವಸದ ಚಾ ವ್ಲಾಗಿಗೆ ಸ್ವಾಗತ. ಇಷ್ಟು ಹೇಳ್ತಾ ಹಿಂದಿನ ಎರಡು ವ್ಲಾಗ್ಗಳು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ವೆದರ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿದೆ. ರಾತ್ರಿ ಚಂದ್ರ ಅಂತೂ ಇಷ್ಟು ದೊಡ್ಡದಾಗಿದ್ದ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ.
ಇಲ್ಲಿವರೆಗೂ ನಾನು ನಿಮ್ಮ ಜೊತೆ ಎರಡು ದಿವಸದ ಕಥೆನ ಹಂಚ್ಕೊಂಡೆ ಟ್ರೆಕ್ಕಿಂಗ್ದು. ಇವತ್ತಿನ ದಿವಸ ಮೂರು ಮತ್ತು ನಾಲ್ಕನೇ ದಿವಸದ ಕಥೆನ ಹಂಚ್ಕೊಳ್ತಾ ಇದ್ದೀನಿ. ನನಗಂತೂ ತುಂಬ ಸಂತೋಷ ಆಗ್ತದೆ, ಯಾಕೆಂದರೆ ಇವತ್ತಿನ ದಿವಸ ಶಿಖರನ ತಲುಪೋ ದಿವಸ, ಅಂದರೆ ಸಮಿಟ್ ಡೇ. ಸಮಿಟಲ್ಲಿ ಏನನ್ನು ನೋಡ್ತೀವಿ ನಾವು? ಮೆಡೋಸ್ನ, ಹುಲ್ಲುಗಾವಲನ್ನ ನೋಡ್ತೀವಿ. ಇಲ್ಲೆಲ್ಲ ನಮ್ಮ ಟೆಂಟ್ಗಳಿದೆ. ಹಿಂದಿನ ಎರಡು ವ್ಲಾಗ್ನು ನೀವು ನೋಡ್ಕೊಂಡು ಬನ್ನಿ, ನಿಮಗೆಲ್ಲ ಗೊತ್ತಾಗತ್ತೆ ನೋಡಿಲ್ಲ ಅಂತಂದರೆ. ಈಗ ಹತ್ತೋದಕ್ಕೆ ಶುರು ಮಾಡಿದ್ವಿ. ನಾನಿಲ್ಲಿ ಈ ವ್ಲಾಗ್ನಲ್ಲಿ ಹತ್ತುವರೆಗೆ ವಾಪಸ್ ಬರ್ತೀವಿ ಅಂತಂದ್ವಿ. ಇಲ್ಲ, ಹತ್ತುವರೆಗೆ ವಾಪಸ್ ಬರೋದಲ್ಲ. ನನಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು. ಈಗ
ಒಂದು ಹದಿನೈದು ಇಪ್ಪತ್ತು ನಿಮಿಷ ಹತ್ಕೊಂಡು ಬಂದ್ವಿ. ನಮ್ಮದು ಕ್ಯಾಂಪ್ ಇವಾಗ ಕಾಣಿಸ್ತಿಲ್ಲ, ಫುಲ್ಲು ಸ್ಟೀಪಾಗಿರೋ ಅಸೆಂಟ್ ಇವತ್ತು. ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಷ್ಟು. ಇಷ್ಟೊತ್ತಿಗೆ ಚೆನ್ನಾಗಿ ಸ್ನೋಫಾಲ್ ಆಗಿರಬೇಕಾಗಿತ್ತಂತೆ, ಆದರೆ ಅಷ್ಟೊಂದು ಸ್ನೋಫಾಲ್ ಆಗಿಲ್ಲ. ಅಲ್ಲಿ ಅಲ್ಲಿ ಪ್ಯಾಚಸ್ ಕಾಣುತ್ತೆ. ಬ್ರಹ್ಮತಾಲಲ್ಲಿ ನಾನು ಬೇಕಾದಷ್ಟು ಸ್ನೋ ನೋಡಿಬಿಟ್ಟಿದ್ದೆ, ನಿಮಗೂ ತೋರಿಸಿದ್ದೆ. ಎಷ್ಟೊಂದು ಜನ ಆ ವ್ಲಾಗ್ಸ್ನೆಲ್ಲ ಇಷ್ಟಪಟ್ಟಿದ್ರಿ. ಆ ವ್ಲಾಗ್ಸ್ ನೋಡಿಲ್ಲ ಅಂದರೆ ನೋಡಿ. ಇದರೊಳಗೆ ಬರೀ ಸ್ನೋ ಪ್ಯಾಚಸ್ ಅಷ್ಟೇ. ಇದೇನು ತುಂಬ ಸ್ನೋನಲ್ಲಿ ವಾಕ್ ಮಾಡೋದಾಗಲಿ ಅಥವಾ ನೋಡೋಕ್ಕೆ ಸಿಗೋದಾಗಲಿ ಅಷ್ಟೊಂದಿಲ್ಲ.
ಬನ್ನಿ, ಇನ್ನು ಇದು ಹತ್ತಿ ಇಳಿಯೋ ಹೊತ್ತಿಗೆ ಹತ್ತುವರೆ ಆಗುತ್ತೆ. ಏಳುವರೆಗೆ ಸ್ಟಾರ್ಟ್ ಮಾಡಿದ್ದು.
ಬೆಟ್ಟಗಳಲ್ಲಿ ಹತ್ತಿ ಹತ್ತಿ ಸುಸ್ತಾದ್ರೆ ಒಮ್ಮೆ ನಿಂತು ಹಿಂತಿರುಗಿ ನೋಡ್ಬೇಕಂತೆ, ಆಗ ಸುಂದರವಾದ ದೃಶ್ಯ ಕಾಣತ್ತಂತೆ. ಇಷ್ಟು ಹತ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸುತ್ತಂತೆ. ಹಾಗೆ ಬೆಟ್ಟಗಳ ಬಗ್ಗೆ ಒಂದ್ ರೀತಿ ಪ್ರೀತಿ ಹುಟ್ಟತ್ತಂತೆ. ಇದಕ್ಕೂ ಜೀವನಕ್ಕೂ ಎಷ್ಟು ಸಾಮ್ಯತೆ ಇದೆ ಅಲ್ವಾ? ಜೀವನದಲ್ಲೂ ಅಷ್ಟೇನೆ, ಸಾಕಾಯ್ತಪ್ಪ ಇನ್ನಾಗೋದಿಲ್ಲ, ಈ ದಿನಚರಿ ಇರ್ಬೋದು ಅಥವಾ ಈ ಕೆಲ್ಸಗಳಿರ್ಬೋದು, ಈ ಜೀವನದ ಜಂಜಾಟ ಇರ್ಬೋದು, ಎಲ್ಲದೂ ಸಾಕಾಯ್ತು ಅಂತ ಹೇಳಿ ಉಸ್ಸಪ್ಪ ಅಂತ ಹೇಳಿ ಕೂತಾಗ ಒಮ್ಮೆ ಹಿಂತಿರುಗಿ ನೋಡಿದ್ರೆ ಆ ಸುಂದರವಾದ ನೆನಪುಗಳು, ಹಾಗೆ ಜೀವನದಲ್ಲಿ ನಾವು ಮಾಡಿದಂಥ ಸಣ್ಣ ಪುಟ್ಟ ಒಳ್ಳೆಯ ಕೆಲಸ, ಸಾಧನೆ ಇರ್ಬೋದು, ಅಥವಾ ಒಂದು ಒಳ್ಳೆಯ ಆಲೋಚನೆ ಇರ್ಬೋದು, ಅಥವಾ ಒಂದು ಸುಂದರವಾದ ಗೆಳೆತನ, ಸಂಬಂಧ ಏನೇ ಇರ್ಬೋದು, ಇದೆಲ್ಲದೂ ಕೂಡ ಕಣ್ಮುಂದೆ ಹಾದು ಹೋಗುತ್ತೆ. ಆವಾಗ ಅನ್ಸುತ್ತೆ ಬರೀ ಜೀವನ ಅಂದ್ರೆ ಜಂಜಾಟ ಮಾತ್ರ ಅಲ್ಲ, ಇದೆಲ್ಲದೂ ಇದೆ, ಹಾಗಾಗಿ ಮುನ್ನಡಿಯೋಣ ಅಂಥೇಳಿ. ಒಂದು ಅಲ್ಪ ವಿರಾಮದ ನಂತರ ಮುನ್ನಡೀತಾ ಇದ್ದೀವಿ ಇನ್ನೊಂದು ಸುಂದರವಾದ ವ್ಯೂ ಪಾಯಿಂಟ್ನ ತಲುಪೋದಕ್ಕೆ. ನಾನು ಇಲ್ಲಿವರೆಗೂ ಮಾಡಿರುವಂಥ ಹಿಮಾಲಯ ಟ್ರೆಕ್ಕಲ್ಲಿ ನನ್ನ ಮನಸ್ಸಿಗೆ ಹತ್ತಿರವಾದ್ದು, ಹಾಗೇನೆ ಏನಂತಾರಲ್ಲ ಫೇವ್ರೇಟ್ ಅಥವಾ ಒಂದು ಅದ್ಭುತವಾದ ಅನುಭವ. ಎಲ್ಲ ಟ್ರೆಕ್ಕಲ್ಲೂ ಒಂದಲ್ಲ ಒಂದು ರೀತಿ ಅನುಭವ ಆಗುತ್ತೆ, ಆದರೆ ವಿಶೇಷವಾದ್ದು ಅಂತ ಹೇಳಬೇಕು ಅಂತಂದರೆ ಹೇಮಕುಂಡ್ ಸಾಹೇಬ್ ಅಂತ ಹೇಳ್ಬೋದು. ಅಲ್ಲಿಗೆ ಹೋದಾಗ, ಹಿಮಾಲಯಕ್ಕೆ ಹೋದಾಗ ಆಗೋ ಅನುಭವಗಳಲ್ಲಿ ತಂತಾನೆ ಕಣ್ಣಲ್ಲಿ ನೀರು ಬರೋದಿರ್ಬೋದು, ಅಥವಾ ಮನಸ್ಸು ಮನಸ್ಸಿಗೆ ಹೇಳ್ಕೊಳ್ತಾ ಇರೋಂಥ ಅಥವಾ ವಿನಾಕಾರಣ ಸಂತೋಷ ಆಗೋದಿರ್ಬೋದು, ಅಥವಾ ಮನಸ್ಸಿನ ಒಳಗಿರುವಂಥ ದುಗುಡ ಎಲ್ಲ ತಂತಾನೆ ಹರಿದು ಹೋದಂಥ ಅನುಭವ ಇರ್ಬೋದು. ಇಲ್ಲ ಅಂತಂದ್ರೆ ಇಲ್ಲಿಗೆ ಬರೋದಕ್ಕೆ ಕಾಯ್ತಿದ್ನೇನೋ ನಾನು ಅನ್ನೋ ಹಾಗಿರ್ಬೋದು. ಅದೆಲ್ಲದೂ ಕೂಡ ನನಗಾಗಿದ್ದು ಹೇಮಕುಂಡ್ ಸಾಹೇಬ್ನಲ್ಲಿ. ಈ ಟ್ರೆಕ್ಕಿಂಗು ಚೆನ್ನಾಗಿತ್ತು, ಇದು ಕೂಡ ತಂದೆ ಆದಂಥ ಒಂದು ಅನುಭವನ ನನಗೆ ಕೊಡ್ತು. ಹಾಗೆ ಪರ್ವತಗಳ ಹತ್ರ ಹೋದಾಗ ಅವುಗಳು ಏನು ಪ್ರಭಾವ ಬೀರುತ್ತೋ ಅದನ್ನು ಬೀರಿ ನಮ್ಮಲ್ಲಿ ತನ್ನ ಒಂದು ಛಾಪನ್ನು ಮೂಡಿಸಿ ಕಳಿಸೋದಿದೆಯಲ್ಲ, ಅದಂತೂ ಖಂಡಿತ ಆಯಿತು. ಆದರೆ ಹೇಮಕುಂಡ್ ಸಾಹೇಬ್ ನನಗೆ ಇವತ್ತಿಗೂ ಕೂಡ ನನ್ನ ಫೇವ್ರೇಟ್ ಆಗಿ ಉಳಿತು. ಯಾಕೆ ಅಂತಂದರೆ ದೃಶ್ಯಗಳಿರ್ಬೋದು, ಅನುಭವಗಳಿರ್ಬೋದು, ಹಾಗೆ ಮನಸ್ಸು ಮತ್ತು ದೇಹಕ್ಕೆ ಆಗುವಂಥ ಒಂದು ಫೈಟ್ ಹತ್ತಬೇಕಾದ್ರೆ ಕೊನೆ ಕೊನೆಗೆ ಕಾಲು ಮುಂದೆ ಹೋಗಲ್ಲ ಅಂತ ಹಠ ಮಾಡೋದು, ಆದರೆ ಮನಸ್ಸು ಹೋಗಬೇಕು ಅಂತ ಆಸೆ ಪಡೋದು, ಬುದ್ಧಿ ಹೇಳತ್ತೆ ಹೋಗಲೇಬೇಕು, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅನ್ನೋದು. ಈ ಒಂದು ಫೈಟ್ ಇದೆಯಲ್ಲ, ಇದಂತೂ ನಾನು ಅನುಭವಿಸಿದ್ದು ಹೇಮಕುಂಡ್ ಸಾಹೇಬಲ್ಲಿ.
ಎಲ್ಲ ಫುಲ್ ಹಿಂದೆ ಕಾಣಿಸ್ತಿದೆಯಲ್ಲ, ಇದೆಲ್ಲದೂ ಕೂಡ ಮೆಡೋಸು. ಆದರೆ ಅನ್ಫಾರ್ಚುನೇಟ್ಲಿ ಸ್ನೋ ಇಲ್ಲ, ಸ್ನೋಫಾಲ್ ಅಷ್ಟಾಗಿಲ್ಲ. ಬಟ್ ಅಲ್ಲಿ ಇಲ್ಲಿ ಪ್ಯಾಚಸ್ ಕಾಣುತ್ತೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ. ಇದು ಸುಮಾರು ಟ್ವೆಂಟಿ ಏಯ್ಟ್ ಸ್ಕ್ವೇರ್ ಫೀಟು ಏನೋ ಇದೆ ಅಂತ ಹೇಳಿದ ನೆನಪು ನನಗೆ. ಅಷ್ಟರಲ್ಲೂ ನಾವೇನು ವಾಕ್ ಮಾಡೋಕ್ಕೆ ಹೋಗಲ್ಲ, ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾಕ್ ಮಾಡಿಕೊಂಡು ಇದರಲ್ಲಿ ಮೆಡೌಸಲ್ಲಿ ವಾಪಸ್ ಇಳಿಯೋದು. ಈ ಪರ್ವತಗಳ ಸಾಲು ಏನಿದೆಯಲ್ಲ ಇದು, ಇದಂತೂ ನಮ್ಮ ಬೇಸ್ ಕ್ಯಾಂಪಿಂದ ಇಲ್ಲಿವರೆಗೂ ಬರ್ತಾನೆ ಇದೆ. ಈ ಥರ ನಡ್ಕೊಂಡು ಹೋಗ್ತಾಯಿದ್ದೀವಿ. ಸ್ನೋ ಫಾಲ್ ಆಗಿ ಸ್ನೋ ಇದ್ದರೆ ಚೆನ್ನಾಗಿರ್ತಿತ್ತು, ಏನೂ ಮಾಡೋಕ್ಕಾಗಲ್ಲ. ಗ್ಲೋಬಲ್ ವಾರ್ಮಿಂಗು, ಕ್ಲೈಮೇಟ್ ಚೇಂಜು ಹೇಳ್ತಾರೆ, ನೋಡೋಣ ಇನ್ನೊಂದು ಸತಿ ಮತ್ತೆ ಇಲ್ಲಿಗೆ ಬರೋಕ್ಕಾದರೆ ಅಥವಾ ಇದನ್ನು ನೋಡೋಕ್ಕಾದರೆ ಅಥವಾ ಇನ್ನೆಲ್ಲಾರು ಸ್ನೋ ಟ್ರೆಕ್ ಮಾಡೋಕ್ಕಾದರೆ ಮಾಡೋಣ. ಎನಿವೇಸ್ ಒಂದಂತೂ ಮಾಡಿದ್ದೀನಿ ಬ್ರಹ್ಮತಾಲಲ್ಲಿ. ಈ ಸತಿ ನನಗೆ ಧನ್ವಿಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು.
Snow trek experience. Trekking experience ಆಯಿತು, ಸ್ನೋನು ನೋಡಿದ್ದಾಯಿತು. ಆದರೆ ಸ್ನೋ ಫಾಲು ಆ ಥರದ್ದು ಕಾಣಿಸ್ಲಿಲ್ಲ. ಎಲ್ಲದು ತ್ರೀ ಸಿಕ್ಸ್ಟಿ ಒಂದು ವ್ಯೂನ ತೋರಿಸ್ಬಿಡ್ತೀನಿ ನಿಮಗೆ. ಈ ಥರ ಕಾಣಿಸ್ತಾ ಇದೆ.
ಲಾಸ್ಟ್ ಒಂದು ಸ್ಟ್ರೆಚ್ನ ಹತ್ತಿ ಪೀಕ್ನ ತಲುಪೋ ಸಮಯ ನಾವಲ್ಲಿ ಸ್ನೋನಲ್ಲಿ ಆಟ ಆಡ್ತಿದ್ವಲ್ಲ, ಅದು ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಅಲ್ಲಿಂದ ಹತ್ಕೊಂಡು ಮೇಲಕ್ಕೆ ಬರ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಹತ್ತೋದು ಇತ್ತು, ಆದರೆ ಈ ಟೈಮ್ನಲ್ಲಿ ಬಿಸಿಲು ಸಾಕಷ್ಟು ಜಾಸ್ತಿ ಆಗೋಯ್ತು. ಹಾಗಾಗಿ ಫ್ಲೀಸ್ ಇರ್ಬೋದು, ಜಾಕೆಟ್ ಇರ್ಬೋದು, ಎಲ್ಲವೂ ಕೂಡ ತೆಗೆದು ಸೊಂಟ ಕಟ್ಕೊಂಡು ನಡೀತಾ ಇದ್ದೀನಿ. ಬಿಸಿಲಂತೂ ಸಾಕಷ್ಟು ಜೋರಾಗಿತ್ತು. ಧನ್ವಿ ಇಲ್ಲಾಗಲೇ ಮುಂದೆ ಹೊರಟೋಗಿದ್ದಾಳೆ. ಮೇಲೆಲ್ಲ ಅಲ್ಲಿ ಅಲ್ಲಿ ಓಡಾಡ್ತೀಯಾರಲ್ಲ, ಅಲ್ಲಿವರೆಗೂ ಹೋಗಬೇಕಾಯಿತು. ಅಲ್ಲಿ ಹೋದ್ಮೇಲೆ ಸಮಿಟ್ ಅಂತ ಹೇಳ್ಬೋದು, ಪೀಕ್ನ ತಲುಪಿದ್ವಿ, ಶಿಖರನ ಮುಟ್ಟಿದ್ವಿ ಅಂತ ಹೇಳ್ಬೋದು. ಈ ರೀತಿಯಾಗಿ ಸ್ನೋ ಇಲ್ದಿದ್ದಾಗ ಚಳಿಗಾಲದಲ್ಲಿ ಹುಲ್ಲುಗಾವಲು ಹುಲ್ಲುಗಾವಲುಗಳು ಈ ರೀತಿಯಾಗಿ ಕಾಣುತ್ತೆ.
ಅಲ್ಲಿ ಕೆಳಗಡೆ ಎಲ್ಲ ಸ್ನೋ ಜೊತೆ ಆಟ ಆಡ್ತಿದ್ರಲ್ಲ, ಅಲ್ಲಿಂದ ಮುಂದಕ್ಕೆ ಹತ್ಕೊಂಡು ಬಂದ್ವಿ.
ಅದೇ ಮಳೆ ಇರ್ಬೋದು, ಮಳೆ ಬಂದಾಗ ಬೇಸಿಗೆಗಾಲ ಟೈಮಲ್ಲಿ ಹಸಿರಾಗಿ ಕೂಡ ಇರ್ಬೋದು.
ಇಲ್ಲಿಂದ ವ್ಯೂ ಅಂತೂ ಇನ್ನೂ ಸಖತ್ತಾಗಿದೆ.
ಒಂದೊಂದು ಕಾಲದಲ್ಲಿ ಒಂದೊಂದು ರೀತಿ ತನ್ನ ಸೌಂದರ್ಯನ ತೋರಿಸುತ್ತೆ ಪ್ರಕೃತಿ. ಈಗ ಶಿಖರನ ತಲುಪಿದ್ದಾಯಿತು.
ಅಲ್ಲೊಂದು ನಿಮ್ಗೆ ಈಗಲೂ ಕಾಣಿಸ್ತಿದ್ಯಾ ವೈಟ್ ಕಲರ್ದು, ಗೊತ್ತಿಲ್ಲ.
ಬ್ಯಾನರ್ನ ಹಿಡ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಟೈಮು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು.
ಅಲ್ಲೊಂದು ಈಗಲೂ ಇದೆ, ಅದು ಈಗ ಯಾರೂ ಯೂಸ್ ಮಾಡಲ್ವಂತೆ.
ತುಂಬಾ ಏನಂತಾರೆ, ಮನಸ್ಸಿಗೆ ತುಂಬ ಮನಸ್ಸು ತುಂಬಿ ಬರುವಂತಹ ಸಂದರ್ಭ, ಸಂತೋಷ.
ಬಟ್ ಈ ಗಂಗೋತ್ರಿ ರೇಂಜು ಇದೆಲ್ಲದು ಕೂಡ ನಮ್ಮ ಜೊತೆ ಇನ್ನೂ ಇದೆ.
ಇಲ್ಲಿ ಕೂತ್ಕೊಂಡು ಸ್ವಲ್ಪ ಸಮಯನ ನಾವು ಇಲ್ಲಿ ಕಳೆದ್ವಿ.
ಇಲ್ಲಿಗೆ ಹತ್ಕೊಂಡು ಹೋಗ್ಬೇಕು ಇವಾಗ.
ಕಳೆದ್ವಿ ಅನ್ನೋಕ್ಕಿಂತ ಸಮಯ ಒಂದು ಸ್ವಲ್ಪ ಸಮಯನ ಇಲ್ಲಿ ಕೊಟ್ಟು ಇಲ್ಲಿಂದ ನಾವು ಗಳಿಸ್ಕೊಂಡ್ವಿ ಏನನ್ನು ಅಂತ ಹೇಳ್ಬೋದು. ಅದು ಆ ಸಮಯದಲ್ಲಿ ನಮಗೆ ಗೊತ್ತಾಗದೇ ಇದ್ರೂ ಕೂಡ ಖಂಡಿತ ಅದು ನಮ್ಮ ಒಂದು ಪರ್ಸ್ನಾಲಿಟಿಯ ಒಂದು ಭಾಗ ಇರ್ಬೋದು ಅಥವಾ ನಮ್ಮ ಅನುಭವದ ಒಂದು ಭಾಗ ಆಗಿ ನಿಂತ್ಕೊಳ್ಳೋದಂತೂ ಗ್ಯಾರಂಟಿ. ಈಗ ಬ್ಯಾನರ್ನ ಹಿಡ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಟೈಮು, ಫೋಟೋ ತೆಗೆಸ್ಕೊಂಡಿದ್ದಾಯಿತು, ವೀಡಿಯೋ ಮಾಡಿದ್ದಾಯಿತು. ಬ್ಯಾಕ್ ಡ್ರಾಪಲ್ಲಿ ಗಂಗೋತ್ರಿ ಹಾಗೆ ರೇಂಜು ಹಾಗೆಯೇ ಇನ್ನೂ ಅನೇಕ ಪರ್ವತಗಳ ಸಾಲು ಕಾಣಿಸ್ತಾ ಇದೆ. ಹೆಸರುಗಳು ನಂಗೆ ಬಾಯಿಗೆ ಬರ್ತಿಲ್ಲ.
ದಯಾ ಕುಕ್ಕೆ ಸಮಿಟ್ ಆಯಿತು, ಹತ್ತಿದ್ವಿ, ನೋಡಿದ್ವಿ ಸುತ್ತಮುತ್ತ, ನಿಮಗೂ ನಿಮಗೂ ತೋರಿಸ್ದೆ.
ಎಲ್ಲದನ್ನು ಮುಗಿಸ್ಕೊಂಡು ಹೊರಟ್ವಿ.
ಇಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ದೃಶ್ಯನ ಎಂಜಾಯ್ ಮಾಡಿದ್ವಿ. ಬಿಸಿಲು ಜೋರಾಗಿದ್ರೂ ಚಳಿ ಇದೆ, ಹಾಗಾಗಿ ಜಾಕೆಟ್ ಇದೆ. ಇವಾಗ ಕೆಳಗೆ ಇಳಿಯೋಕ್ಕೆ ಹೊರಟಿದ್ದೀವಿ. ಇಲ್ಲಿಂದ ನಾವು ನಮ್ಮದೇನು ಚಿಲಪಾಡ ಕ್ಯಾಂಪ್ ಇತ್ತಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾರು ಬ್ಯಾಗ್ ಇಟ್ಟಿದ್ರೆ ಆ ಬ್ಯಾಗ್ನ ತಗೊಂಡು ಕೆಳಗೆ ಹೋಗೋದು. ಯಾಕೆಂದರೆ ಇಲ್ಲಿಗೆ ಬರೀ ಒಂದು ಸಣ್ಣ ಬ್ಯಾಕ್ ಪ್ಯಾಕಲ್ಲಿ ಬರೋಕ್ಕೆ ಹೇಳಿದರು. ಸೊ ಹಾಗಾಗಿ ಅದನ್ನು
ಲಾಸ್ಟ್ ವಿಡಿಯೋ ಕ್ಲಿಪ್ನಲ್ಲಿ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೆ, ಕ್ಯಾಮ್ರಾ ಬ್ಯಾಟ್ರಿ ಹೊಟ್ಟೋಯ್ತು, ಹಾಗಾಗಿ ಮಾತಾಡ್ದಕ್ಕೆ ನಿಲ್ತು. ಅಲ್ಲಿಂದ ಸುಮಾರು ದೂರ ನಡ್ಕೊಂಡು ಇಳ್ಕೊಂಡು ಬಂದ್ವಿ. ಊಟಕ್ಕೆ ಸಮಯ ಆಗಿತ್ತು. ಇಲ್ಲೊಂದು ಜಾಗದಲ್ಲಿ ನಮಗೆ ಊಟದ ವ್ಯವಸ್ಥೆನ ಮಾಡಿದರು. ಇಲ್ಲಿ ಊಟ ಮಾಡಿಬಿಟ್ಟು ಹೊರಟಿದ್ವಿ. ಜೊತೆಗೆ ಈ ಥರ ಸುಂದರವಾಗಿ ದೃಶ್ಯ ಕಾಣಿಸ್ತಿತ್ತು. ನಾವು ಊಟ ಮಾಡಿದ ಜಾಗ ಇರ್ಬೋದು, ಹಾಗೆ ದೃಶ್ಯ ಇರ್ಬೋದು, ಎಲ್ಲದನ್ನು ಕೂಡ ಫೋನ್ ತೆಗೆದು ಒಂದು ಸ್ವಲ್ಪ ವ್ಲಾಗ್ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ದೂರ ನಡೆದು ನಮ್ಮ ಚಿಲಾಪಾಡ ಕ್ಯಾಂಪಿಗೆ ಹೋದ್ವಿ. ಅಲ್ಲಿಂದ ಮುಂದಕ್ಕೆ ಸಂಜೆವರೆಗೂ ನಡೆದು ಒಂದು ನಯಾಟ ಇದಕ್ಕೆ ಬಂದ್ವಿ. ಇದು ಮಾರನೇ ದಿವಸ ಬೆಳಗ್ಗೆ ಎದ್ದು ಯಥಾ ಪ್ರಕಾರ ಮುಖ ತೊಳೆದು ಹಲ್ಲುಜ್ಜಿ ತಿಂಡಿ ತಿನ್ಕೊಂಡು ಇವತ್ತಿನ ದಿವಸ ಕಂಪ್ಲೀಟಾಗಿ ಡಿಸೆಂಟ್ ಅಷ್ಟೇ ಇಳ್ಕೊಂಡು ರಾಯ್ತಲ್ಲಿಗೆ ಹೋಗೋದು. ನಮ್ಮ ಕ್ಯಾಂಪ್ ನಯಾಟ ಈ ಥರ ಕಾಣಿಸ್ತಿದೆ. ಇಲ್ಲಂತೂ ಚಳಿ ಸಿಕ್ಕಾಪಟ್ಟೆ ಚಳಿ ಇತ್ತು. ಸ್ನೋಫಾಲ್ ಆಗದಿದ್ರೆ ಚಳಿ ಜಾಸ್ತಿ ಆಗತ್ತಂತೆ, ಅದರ ಅನುಭವನೂ ಜಾಸ್ತಿ ಆಗುತ್ತೆ, ಹಾಗೆ ಚಳಿ ಕೂಡ ಜಾಸ್ತಿ ಆಗತ್ತಂತೆ. ಇವತ್ತಿನ ದಿವಸ ತಿಂಡಿಗೆ ಮೇಥಿ ಪೂರಿ ಮತ್ತು ಚೋಲೆ ಇದನ್ನು ತಿಂತಾ ಇದ್ದೀವಿ. ಕೈಗಳು ಒಡೆದಿರ್ಬೋದು ಅಥವಾ ಗಲೀಜಿರ್ಬೋದು, ಎಷ್ಟೇ ತೊಳ್ಕೊಂಡ್ರೂ ಕೂಡ ಓಡಾಡ್ತಿದ್ದಾಗ ಹತ್ತಿದ್ದಾಗ ಮಣ್ಣಿನ ಧೂಳು, ಹಾಗೆಯೇ ಅದಕ್ಕೆ ಸೇ ಅದಕ್ಕೆ ಸ್ಕಿನ್ ರಿಯಾಕ್ಟ್ ಮಾಡಿ ಒಡೆದು ಕೈ ಕೂಡ ಹೇಗಾಗೋಗಿದೆ. ಮುಟ್ಟಿದ್ರೆ ಏನಾರು ಹುಳಿ ಅಂಶ ಇರ್ಬೋದು, ಏನಾದರೂ ಖಾರದ ಅಂಶ ಮುಟ್ಟಿದ್ರೆ ಕೈಯೆಲ್ಲ ಉರಿದಿತ್ತು. ಇರಲಿ, ಇದೆಲ್ಲದೂ ಕೂಡ ಟ್ರೆಕ್ಕಿಂಗ್ನ ಅನುಭವದ ಒಂದು ಭಾಗ. ಸುಂದರವಾಗಿ ಕಾಣಿಸ್ತಾ ಇದೆ ನಮ್ಮ ಕ್ಯಾಂಪ್ ನಯಾಟ. ಇಲ್ಲಿ ತಿಂಡಿ ತಿನ್ಬಿಟ್ಟು ಈ ಥರದ ಒಂದು ಅನುಭವ, ಈ ಥರದ ಒಂದು ದಿವ್ ದಿವಸ ಮತ್ತೆ ಬರೋದಿಲ್ಲ.
ಇವಾಗ ಬೆಳಗ್ಗೆ ಟೈಮ್ ಒಂಬತ್ತುವರೆ ಆಗ್ತಾ ಬಂತು. ಇವಾಗ ನಮ್ಮ ನಯಾಟ ಈ ಕ್ಯಾಂಪಿಂದ ರಾಯ್ತಲ್ಗೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಸ ಇವತ್ತು ಅಲ್ಲೇ ಇದ್ಬಿಟ್ಟು ಹೋಗೋತ್ತಿಗೆ ಮಧ್ಯಾಹ್ನ ಆಗುತ್ತೆ. ಊಟ ಎಲ್ಲ ಮಾಡಿಕೊಂಡು ಸಂಜೆ ಎಲ್ಲ ಕಳೆದು ನಾಳೆ ಬೆಳಗ್ಗೆ ನಾವು ರಿಷಿಕೇಶಿಗೆ ಹೊರಡೋದು. ಸೊ ಅಲ್ಲಿಗೆ ಟ್ರೆಕ್ಕಿಂಗ್ ಮುಗಿಯುತ್ತೆ. ಇವಾಗ ಬೆಳಗ್ಗೆ ತಿಂಡಿ ತಿಂದಿದ್ದು ನೋಡಿದ್ರಿ, ಪೂರಿ ಇದೆಲ್ಲ. ನಿನ್ನೆ ಸಂಜೆ ಮಧ್ಯಾಹ್ನ ಅಲ್ಲಿ ಊಟ ಮಾಡಿದ್ಮೇಲೆ ಅಲ್ಲಿಂದ ಹೊರಟ ಮೇಲೆ ಹೆಚ್ಚಿಗೆ ವ್ಲಾಗ್ ಮಾಡಲಿಲ್ಲ, ಯಾಕೆಂದರೆ ಬ್ಯಾಟ್ರಿ ಇದಾಗಿ ಹೋಗಿತ್ತು. ಎರಡು ಬ್ಯಾಟ್ರಿನೂ ಡಿಸ್ಚಾರ್ಜ್ ಆಗೋಯಿತು, ಚಾರ್ಜ್ ಮಾಡಬೇಕಾಯಿತು, ಅದಕ್ಕೆ ಆಗಲಿಲ್ಲ. ಸೊ ಫೋನಲ್ಲಿ ಹಿಡ್ಕೊಂಡು ಮಾಡೋದು, ಕೈಯಲ್ಲಿ ಥಂಡಿ ಅಲ್ವಾ, ಗ್ಲೌಸ್ ಇರುತ್ತೆ, ಆಗೋದೇ ಇಲ್ಲ. ಸರಿ, ಇವಾಗ ಎದ್ದು ಬೆಳಗ್ಗೆ ನೆನ್ನೆ ಸ್ವಲ್ಪ ಇಲ್ಲಿ ನಿದ್ದೆ ಬಂತು ಚೆನ್ನಾಗಿ, ಆದರೆ ಎರಡೂ ಚಿಲಪಾಡ ಮತ್ತು ಗೂಯಿಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಅಯ್ಯೋ, ಗುಯಿ ಮತ್ತು ಚಿಲ್ಲಪಾಡಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ ಇಲ್ಲಿ. ನಿನ್ನೆ ಅಂತೂ ಎಲ್ಲರಿಗೂ ಸಖತ್ ಚಳಿ ಆಗ್ತಿತ್ತು. ರಾತ್ರಿ ಎಷ್ಟು ಲೇಯರ್ಸ್ ಹಾಕೊಂಡ್ರು ಚಳಿ ಅನ್ನಿಸ್ತಾ ಇತ್ತು. ಸೊ ಇಲ್ಲಿಂದ ಇವಾಗ ಹೊರಟಿದ್ದೀವಿ. ಅಲ್ಲಿ ಅಸೆಂಬ್ಲಿ ಆಗ್ತಿದೆ, ಅಸೆಂಬ್ಲಿ ಆದ ತಕ್ಷಣ ಹೊರಡೋದು. ನೋಡೋಣ, ದಾರಿಲಿ ಬರೀ ಇಳಿಯೋದಷ್ಟೇ ಕೆಲಸ, ಹಾಗಾಗಿ ಏನು ಹೆಚ್ಚಿಗೆ ತೋರ್ಸೋಕ್ಕಾಗತ್ತೋ ಇಲ್ಲೋ ಗೊತ್ತಿಲ್ಲ. ನೋಡೋಣ, ಏನಾರ ಚೆನ್ನಾಗಿರೋದು ಕಂಡ್ರೆ ಖಂಡಿತ ತೋರಿಸ್ತೀನಿ, ಇಲ್ಲಾಂದರೆ ರಾಯ್ತಲ್ಗೆ ಹೋದ್ಮೇಲೆ ಅಲ್ಲಿ ತೋರಿಸ್ತೀನಿ.
ಈ ಟ್ರೆಕ್ನಲ್ಲಿ ಕಡೆಯದಾಗಿ ನಮ್ಮ ಟೆಂಟ್ನ ತೋರಿಸ್ತಾ ಇದ್ದೀನಿ, ನಯಾಟ ಕ್ಯಾಂಪಿಂದು. ಈ ಉದ್ದಕ್ಕಿರೋರ್ಗಂತೂ ಒಳಗಡೆ ಬಟ್ಟೆ ಹಾಕೊಳ್ಳೋದಿರ್ಬೋದು ಅಥವಾ ಶೂಸ್ ಹಾಕೊಳ್ಳೋದಿರ್ಬೋದು, ಎಲ್ಲವೂ ಕೂಡ ಒಂದು ಹರಸಾಹಸ ಅಂತಲೇ ಹೇಳ್ಬೋದು. ಈ ಟ್ರೆಕ್ನ ಕಟ್ಟ ಕಡೆಯ ಡಿಸೆಂಟು ನಮ್ಮ ಬೇಸ್ ಕ್ಯಾಂಪ್ ಆದಂಥ ರಾಯ್ತಲ್ನ ತಲುಪುವಂಥ ದಿವಸ. ಇಳಿಯೋದಕ್ಕೆ ಶುರು ಮಾಡಿದ್ವಿ. ಸತತವಾಗಿ ಒಂದೂವರೆ ಕಿಲೋಮೀಟರ್ ಅಂತೂ ಇಳಿಲೇಬೇಕಾಯ್ತು. ಅಂದರೆ ಕಂಟಿನ್ಯೂಸ್ ಆಗಿ ಡೌನಲ್ಲಿ ನಡ್ಕೊಂಡು ಹೋಗೋ ಕೆಲಸ. ಇಲ್ಲಿ ಒಂದು ರೀತಿ ಮಣ್ಣಿನ ದಾರಿನೂ ಇತ್ತು, ಕಲ್ಲು ಇತ್ತು, ಜೊತೆಗೆ ಮರದ ಬೇರುಗಳು ಮಧ್ಯೆ ಮಧ್ಯೆ ಇತ್ತು. ಆದರೆ ಮಣ್ಣು ಎಷ್ಟು ನುಣುಪಾಗಿತ್ತು ಅಂದರೆ ಕಾಲಿಟ್ರೆ ಒಮ್ಮೊಮ್ಮೆ ಜಾರು ಹೋಗ್ತಿತ್ತು. ಹಾಗಾಗಿ ತುಂಬ ಏನಂತಾರೆ ಗಮನ ಕೊಟ್ಟು ಕಾನ್ಸಂಟ್ರೇಷನ್ ಜೊತೆಗೆ ಕಾಲನ್ನು ಇಡ್ತಾ ಹೋಗ್ಬೇಕಾಗತ್ತೆ. ಇಳಿಬೇಕಾದ್ರೆ ತುಂಬ ಜನಕ್ಕೆ ಕಷ್ಟ ಆಗತ್ತೆ, ಮಂಡಿಗೆ ಮಂಡಿಗೆ ನೋವು ಬರ್ಬೋದು ಅಥವಾ ಕಾಲು ನಡ್ಗಕ್ಕೆ ಶುರುವಾಗ್ಬೋದು. ಸೊ ಮಂಡಿಗೆ ಕ್ಯಾಪ್ ಹಾಕ್ಕೊಂಡು ಕೋಲನ್ನು ಎರಡು ಕೋಲು ಇಟ್ಕೊಳಕ್ ಬೇಕಾ ಬೇಕು ಅನ್ಸಿದ್ರೆ ಎರಡು ಕೋಲನ್ನ ಇಟ್ಕೊಂಡು, ಇಲ್ಲ ಒಂದು ಅಂದರೆ ಒಂದು ಕೋಲನ್ನ ಇಟ್ಕೊಂಡು ಇಳ್ಕೊಂಡು ಹೋಗಬೇಕು. ಇಲ್ಲಿಂದ ಇಳಿದು ರಾಯ್ತಲ್ಲಿಗೆ ಹೋಗಿ ಅಲ್ಲಿ ಊಟ ಮಾಡಿ ರೆಸ್ಟ್ ತೊಗೊಂಡು ಮಾರನೇ ದಿವಸ ರಿಷಿಕೇಶ್ಗೆ ಹೊರಡೋ ಪ್ರೋಗ್ರಾಮು. ಇಲ್ಲಿ ಸಾಕಷ್ಟು ಧೂಳು ಬರ್ತಿತ್ತು, ಹಾಗಾಗಿ ನಾನು ಕೂಡ ಮಾಸ್ಕನ್ನು ಹಾಕ್ಕೊಂಡು ಇಳಿತಾ ಇದ್ದೀನಿ. ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಕೋಲು ನಡೀತಾ ಇದೆ.
ಧೂಳು ಅಂತೇಳಿ ಮಾಸ್ಕ್ ಹಾಕೊಂಡಿದ್ದೀನಿ. ಸಾಕಷ್ಟು ಸ್ಟೀಪ್ ಇದೆ, ಒಂದೂವರೆ ಕಿಲೋಮೀಟ್ರು ಇದೇ ಥರನೇ ಇಳ್ಕೊಂಡು ಹೋಗ್ಬೇಕು.
वहाँ पे टेंट ही है जो।
ಮಧ್ಯದಲ್ಲಿ ಒಂದೆರಡು ಕಡೆ ಒಳ್ಳೊಳ್ಳೆ ಜಾಗಗಳಲ್ಲಿ ಸುಂದರವಾದ ದೃಶ್ಯ ಕಾಣುವಂಥ ಕಡೆ ನಿಂತು ನೋಡಿದ್ದಾಯಿತು, ಕೂತ್ಕೊಂಡು ರೆಸ್ಟ್ ಮಾಡಿದ್ದು ಆಯಿತು. ಇಲ್ಲೊಂದು ಕಡೆ ಅಂತೂ ಒಂದು ಚಿಕ್ಕ ಬ್ರಿಡ್ಜ್ನ ದಾಟ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ನೀರು ಬರ್ತಾ ಇತ್ತು, ಕುಡಿದ್ರೆ ತುಂಬಾ ರುಚಿಯಾಗಿತ್ತು. ಕಡೆಯದಾಗಿ ನಮ್ಮ ಬೇಸ್ ಕ್ಯಾಂಪಿಗೆ ತಲುಪಿದ್ವಿ. ಊಟದ ಸಮಯ. ಊಟದಲ್ಲಿ ಅನ್ನ ಮತ್ತು ರಾಜ್ಮಾ ಇತ್ತು. ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಇಷ್ಟು ಹೇಳ್ತಾ ಈ ದಯಾರ ಬುಗ್ಯಾಲ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ಸುಂದರವಾದ ಋಷಿಕೇಶ್ ಮತ್ತು ಹರಿದ್ವಾರದ ವ್ಲಾಗ್ನಲ್ಲಿ.
ಹೇಳೋದೇ ಮರ್ತೆ, ಟ್ರೆಕ್ಕಿಂಗ್ ಮುಗಿಸ್ಕೊಂಡು ವಾಪಸ್ ನಮ್ಮ ಬೇಸ್ ಕ್ಯಾಂಪಿಗೆ ಬಂದಮೇಲೆ ರಾಯ್ತಲ್ಲಿ ಏನಿತ್ತಲ್ಲ ಬೇಸ್ ಕ್ಯಾಂಪು, ಅಲ್ಲಿ ಆ ಊರನ್ನು ಕೂಡ ನೋಡ್ಕೊಂಬಂದ್ವಿ. ಇಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಸುಮಾರು ಐನೂರು ವರ್ಷಗಳಷ್ಟು ಹಳೆಯ ಮನೆ ಅಂತ ಇದು. ಆ ಮರದಿಂದ ಹಾಗೂ ಇಟ್ಟಿಗೆಯಿಂದ ಮಾಡಿರುವಂಥದ್ದು, ಗಾರೆ ಹಿಂದೆಲ್ಲ ಅರ್ದ್ಬಿಟ್ಟು ಮಾಡ್ತಿದ್ರಲ್ಲ ಅದನ್ನು ಬಳಸಿ ಮಾಡಿರುವಂಥ ಮನೆ ಇದು. ಐನೂರು ವರ್ಷಗಳಷ್ಟು ಹಳೇದು, ಮಲ್ಟಿ ಸ್ಟೋರಿಡು. ಆದರೆ ಈಗ ಇದ್ರೊಳಗೆ ಯಾರೂ ವಾಸ ಇಲ್ಲ. ತುಂಬ ಚೆನ್ನಾಗಿತ್ತು, ಒಳಗೆ ಹೋಗಿ ಎಲ್ಲ ನೋಡ್ಕೊಂಬಂದ್ವಿ. ಹಾಗೆ ಒಂದು ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ವಿ.